ಎಲ್ಲ ನೆಚ್ಚಿನ ಅಂಗನವಾಡಿ ಕಾರ್ಯಕರ್ತರಿಗೆ ಹಾಗೂ ಸ್ನೇಹಿತರಿಗೆ ನಮಸ್ಕಾರಗಳು. ಪೋಷನ್ ಟ್ರ್ಯಾಕರಲ್ಲಿ ಒಂದು ವಿಷಯ ತಗೊಳ್ಳೋಣ. ಸೊ poshan tracker open ಮಾಡಿದ್ಮೇಲೆ ಈ ಥರ ಒಂದು ಪೇಜ್ ಕಾಣಿಸುತ್ತೆ. ಪೇಜ್ ಕಾಣಿಸಿದ ಮೇಲೆ ಫ್ಯಾಮಿಲಿ ಸರ್ವೆ ಅಂತ ಬರುತ್ತೆ. ಇಲ್ಲಿ ರೌಂಡ್ ಮಾರ್ಕ್ ಹಾಕಿರ್ತೀನಿ, ಅಲ್ಲಿ ಕಾಣಿಸುತ್ತಲ್ಲ, ಆ ಫ್ಯಾಮಿಲಿ ಸರ್ವೆನ ಒಂದು ಡೀಟೇಲ್ ಹೇಳ್ಕೊಡ್ತೀನಿ. ಸೊ ಇಲ್ಲಿ ಕಾಣ್ತಕ್ಕಂಥ ರೌಂಡ್ ಮೇಲೆ ಮಾಡಿದ್ರೆ ಅದ್ರ ಮೇಲೆ ಕ್ಲಿಕ್ ಮಾಡಿ. ಓಕೆ, ಇಲ್ಲಿ ಈ ಥರ ಡೀಟೇಲ್ಸ್ ಬರುತ್ತೆ, ಅಲೈವ್ ಆರ್ ಡೆಡ್ ಅಂತೇಳಿ. ಅಲೈವ್ ಮೇಲೆ ಕ್ಲಿಕ್ ಮಾಡಿ. Add profile using PT ಅಂತ ಇರುತ್ತೆ. ಕೆಳಗಡೆ ಕ್ರಿಯೇಟ್ ನ್ಯೂ ಪ್ರೊಫೈಲ್ ಅಂತ ಇರುತ್ತೆ. ಸೊ ನಾವು add profile using PT, PT ಅಂತ poshan tracker. Poshan tracker ಮೇಲೆ ಸೀದಾ ಡೈರೆಕ್ಟಾಗಿ ನಾವು ಅದು ಫಸ್ಟ್ ಒಂದು ಕ್ಲಿಕ್ ಮಾಡಿ ಡೀಟೇಲ್ಸ್ ಇಷ್ಟು ಇರುತ್ತೆ. ಗರ್ಭಿಣಿ ಬಾಣಂತಿ ತೋರಿಸುತ್ತೆ. ಫಸ್ಟು ನಾವು ಯಾರು ತಗೋಬೇಕು ಅಂದರೆ ನಮ್ಮಲ್ಲಿ ಇರ್ತಕ್ಕಂಥ ಗರ್ಭಿಣಿ ಬಾಣಂತಿಯರು. ಬೇರೆ ಊರಿಂದ ಬಂತಕ್ಕಂಥ ಗರ್ಭಿಣಿನೂ ತಗೋಬಾರ್ದು, ಬಾಣಂತಿನೂ ತಗೋಬಾರ್ದು. ಸೊ ಓಕೆ, ಇದಿಷ್ಟು ನಾವು ತೊಗೊಂಡು ಇಲ್ಲಿ ಡೀಟೇಲ್ಸ್ ತೊಗೊಳ್ತೆ. ಆಲ್ರೆಡಿ ಅದು ಏನು ಮಾಡಿರ್ತಾರೆ, ಇಲ್ಲಿ ಹೆಸರಿರುತ್ತೆ, ಆಧಾರ್ ಇರುತ್ತೆ, ಡೇಟ್ ಆಫ್ ಬರ್ತ್ ಇರುತ್ತೆ. ಸೊ ಇಲ್ಲಿ ಏನು ಮಾಡಬೇಕು, ವಾರ್ಡ್ ಕೋಡ್ ಇರುತ್ತೆ. ಅವ್ರು ಕೇಳ್ತಾ ಇರೋದು ಕ್ಯಾಟಗರಿ ಕೇಳ್ತಾರೆ, ನೆಕ್ಸ್ಟು ರಿಲೀಜಿಯನ್ ಕೇಳ್ತಾರೆ. ಸೊ ನಾವು ಯಾವ ರಿಲೀಜಿಯನ್ ಅಂತ ಹಾಕಬೇಕಾಗತ್ತೆ. ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯಾನಿಟಿ ಎಲ್ಲ ಕೇಳುತ್ತೆ. ಸೊ ಹಿಂದೂ ಅಂತ ಹಾಕಬೇಕು. ಮೈನಾರಿಟಿ ಇನ್ the state ಅಂತ ಕೇಳುತ್ತೆ, ನೋ. ಮೈನಾರಿಟಿಯವ್ರು ಯಾರಂತ ನಿಮಗೆ ಗೊತ್ತಿರುತ್ತೆ. So resident of the AWC area ಹೌದಾ ಅಂತ ಕೇಳುತ್ತೆ. ಹೌದು, ಇವ್ರು ರೆಸಿಡೆಂಟ್ ಅವರೇ. ನೆಕ್ಸ್ಟ್ ಒನ್ ಮ್ಯಾರಿಟಲ್ ಸ್ಟೇಟಸ್ ಅಂತ, ಮ್ಯಾರಿಡ್ ಆರ್ ಅದರ್ಸ್ ಅಂತ ಇರುತ್ತೆ. ಸೊ ಮ್ಯಾರಿಡ್, ಆಮೇಲೆ ಅದರ್, ಸಾರಿ, ಮ್ಯಾರಿಡ್ ಅಲ್ಲ, ಅದು correct one. Next one maternity status, ಪ್ರೆಗ್ನೆಂಟಾ ಅಥವಾ ಅಂತ ಕೇಳುತ್ತೆ. ಸೊ ನಾವು ಪ್ರೆಗ್ನೆಂಟ್ ಅಂತ ಇದ್ದಾಗ ಒತ್ತಬೇಕು. ವಿಲ್ಲಿಂಗ್ ಟು ICDS ಸರ್ವಿಸನ್ನು ಪಡ್ಕೊಳ್ಳೋಕೆ ಇಷ್ಟಪಡ್ತಾರಾ, ಎಸ್ ಅಂತ. ಸರ್ವಿಸನ್ನು ತೊಗೊಳಕ್ಕೆ ಇಷ್ಟಪಡ್ತಿದ್ದಾರಾ ಅಂತ ಎಸ್ ಅಂತ ಕೊಟ್ಟ ಮೇಲೆ ಸಬ್ಮಿಟ್ ಸಕ್ಸಸ್ಫುಲಿ ಅಂತ ಹೇಳಿ ತೋರಿಸುತ್ತೆ. ಸೊ ಇದಿಷ್ಟು ಆಯಿತು, ಒಂದು ರೀಡ್ ಆಯಿತು. ಮತ್ತು ಆ್ಯಡ್ ಮತ್ತು ನೆಕ್ಸ್ಟ್ ಒಂದು ಬರುತ್ತೆ ಇಲ್ಲಿ ಕೆಳಗೆ, ಆ ಫಲಾನುಭವಿ ಹೆಸರು ಮೇಲ್ಗಡೆ, ಕೆಳಗಡೆ ಇಲ್ಲೊಂದು ಬರುತ್ತೆ ಆ್ಯಡ್ ಫ್ಯಾಮಿಲಿ ಮೆಂಬರ್ಸ್. ಅಂದರೆ ಆ ಫಲಾನುಭವಿನೇ ಫ್ಯಾಮಿಲಿ ಸಂಬಂಧಪಟ್ಟವ್ರು ಯಾರಿದೆ ಅಂತ ಕೇಳುತ್ತೆ. ನಮ್ಗೆ ಗೊತ್ತಿರುತ್ತಲ್ವ ಅಲ್ಲಿ ಯಾರು ಇರ್ತಾರಂತ. ಸೊ ಮತ್ತು ಯೂಸಿಂಗ್ PT Poshan ಟ್ರ್ಯಾಕಲ್ಲಿ ಇರೋರನ್ನ ನಾವು ತೊಗೋಬೇಕಾಗತ್ತೆ. ಸೊ ಆ ಮಗು, ಆ ಬಾಣಂತಿ ನಾವು ತಗೊಂಡಾಗ ಅಲ್ಲಿ ತೋರಿಸೋ ಚಿಲ್ಡ್ರನು, ಅಡೋಲಸೆಂಟ್ ಗರ್ಲ್ಸು, ಮೆನ್ನು, ಯಾರನ್ನ ನಾವು ಅದು ಫ್ಯಾಮಿಲಿ ಮೆಂಬರ್ಸಿಗೆ ಬಿಲಾಂಗ್ ಆಗುತ್ತೆ. ಚಿಲ್ಡ್ರನ್ 3ರಿಂದ 6 ವರ್ಷದ ಮಕ್ಕಳಿದ್ದಾರೆ, 1ರಿಂದ 2 ವರ್ಷದ ಮಕ್ಕಳು ಅಂತಾರೆ ಕೇಳ್ತಾರೆ. ಅದ್ರ ಮೇಲೆ ನಾವು ಕ್ಲಿಕ್ ಮಾಡಿಬಿಟ್ರೆ ಆ ಮಗುವಿನ ಡೀಟೇಲ್ಸ್ ಅಷ್ಟು ಬರುತ್ತೆ. ಅಲ್ಲಿ ಕೇಳ್ತಾರೆ ಮಗನ ಮಗಳ ಅಂತ ಹೇಳ್ಬಿಟ್ಟು ಕೇಳುತ್ತೆ. ಅಲ್ಲಿ ಮಗಳು ಅಂತ ಹೇಳಿ ಹಾಕಿದರೆ ಮುಗೀತು, ಡಾಟರ್. ಓಕೆ, ಇದು ಅಷ್ಟೇ. ಅದರ್ಸ್ ಅಂತ ಕೊಡಿ, marital status others, supplementary food ತೊಗೋತಿದ್ದಾರೆ, S, submitted successfully, ಮುಗೀತು. ಇಲ್ಲ ಇದು ನೆಕ್ಸ್ಟು ಇನ್ನೂ ಯಾರು ಇದ್ದರೆ ಅದನ್ನು ನಾವು ಆ್ಯಡ್ ಮಾಡಬೇಕಾಗತ್ತೆ. ಸೊ ಡನ್, ಇಲ್ಲಿಗೆ ಒಂದು ಫ್ಯಾಮಿಲಿ ಮುಗೀತು. ಮತ್ತು ಇಲ್ಲಿ ಕೆಳಗಡೆ ಕಾಣ್ತಕ್ಕಂಥ ಚಿತ್ರಗಳು ಮತ್ತೆ ಏನಾದ್ರು ಆ್ಯಡ್ ಮಾಡೋಂಗಿದ್ರೆ ಆ್ಯಡ್ ಮಾಡ್ಬೋದು. ಇಲ್ಲಿ ಒನ್ ಮೆಂಬರ್ಸ್ನ ಆ್ಯಡ್ ಮಾಡಿದ್ದೀವಿ, ಆಯಿತಾ. ಇದಿಷ್ಟು, ಇದು ಒಂದು ರೌಂಡ್ ಆಯ್ತು ಇದು. ಸೊ ಇಲ್ಲಿ ಮತ್ತೆ ತಿರುಗಿ ನಾವು ಏನು ಮಾಡೋಣ, ಇನ್ನೊಂದು ತೊಗೊಳ್ಳೋಣ PTಯಲ್ಲಿ. ಓಕೆ, PT ತೊಗೊಂಡಾಗ ಅಲ್ಲಿ ಇನ್ನೊಬ್ಳು ಗರ್ಭಿಣಿ ಇದ್ದಾಳೆ, ಆ ಗರ್ಭಿಣಿನೂ ನಾವು ತೊಗೊಳ್ಳೋಣ. ಸೊ ಆ ಗರ್ಭಿಣಿನ ನಾವು ತೊಗೊಂಡಾಗ ಮತ್ತೆ ಏನಾಗುತ್ತೆ, ಸೇಮ್ ಪ್ರೊಸೀಜರ ನಾವು ಯೂಸ್ ಮಾಡಬೇಕಾಗತ್ತೆ. ಏನು ಮಾಡಬೇಕಾಗತ್ತೆ, ಅಲ್ಲಿ ಕೊಟ್ಟಿರ್ತಾರೆ ಆಧಾರ್ ನಂಬರು, ಹೆಸರು, ಆಮೇಲೆ ಈ ಥರ ಎಲ್ಲ ಡೀಟೇಲ್ಸ್ ಇರುತ್ತೆ. ಕ್ಯಾಟಗರಿ, ರಿಲೀಜಿಯನ್ನು ಎಲ್ಲ ಕೊಟ್ಟಿರುತ್ತೆ. ಸೊ ನಾವು ಕ್ಯಾಟಗರಿ ಎಸ್ ಇದ್ದರೆ SC hockey, minority in the state ಅಂತ ಕೇಳುತ್ತೆ. ಹಿಂದೂ ಇದ್ದರೆ ಹಿಂದೂ ಹಾಕಿ, ರಿಲಿಜನ್ಸ್ಗಳೆಲ್ಲ ಹಾಕಿ. ಆಮೇಲೆ ಪ್ರತಿಯೊಂದು ಡೀಟೇಲ್ಸ್ಗಳನ್ನು ಇಲ್ಲಿ ಆ್ಯಡ್ ಮಾಡ್ತಾ ಬನ್ನಿ. ಪ್ರತಿಯೊಂದು ನಮ್ಮಲ್ಲಿ ಯಾರ್ಯಾರು ದಾಖಲಾತಿಗಳನ್ನು ಇರ್ತಾರೋ ಅವ್ರು ಅಷ್ಟನ್ನು ನಾವು add ಮಾಡಬೇಕಾಗತ್ತೆ. So lactating mothers, pregnant mothers and others ಅಂತ ಇದ್ದಾರೆ. ಅದರ್ಸ್ ಇದ್ದರೂ ನಾವು add ಮಾಡ್ಬೋದು. ಸೊ ಸೇಮ್ ಡೀಟೇಲ್ ಅವೆಲ್ಲ ಏನು ಹೇಳಿದ್ನೋ ಅದೇ ಥರನೇ ಸಬ್ಮಿಟ್ ಸಕ್ಸಸ್ಫುಲಿ. ಸೊ ಇಲ್ಲೇನಾಯಿತು, ಒಂದು ಫ್ಯಾಮಿಲಿ ಈಗ ಒಂದು ರೌಂಡ್ ಒಂದು ಫ್ಯಾಮಿಲಿ add ಮಾಡಿದ್ವಿ, ಸೆಕೆಂಡ್ ರೌಂಡ್ ಇನ್ನೊಂದು ಫ್ಯಾಮಿಲಿನ ನಾವು ಇಲ್ಲಿ add ಮಾಡಿದ್ವಿ. ಸೇಮ್ ಪ್ರೆಗ್ನೆಂಟ್ ವುಮೆನ್ನೇ ತೊಗೊಂಡು ನಾವು add ಮಾಡಿದ್ವಿ. ಸೊ ಇವಾಗ ನೆಕ್ಸ್ಟ್ ಟೈಮು ನಾನು ಏನು ಮಾಡ್ತೀನಿ, ಮತ್ತೆ ತಿರುಗಿ ಅಲ್ಲಿ ಫ್ಯಾಮಿಲಿ ಆ ಫಲಾನುಭವಿ ಸಂಬಂಧಪಟ್ಟವ್ರು ಯಾರಿದ್ದಾರೆ, ಚಿಲ್ಡ್ರನ್, ಅಡಾಲಸೆಂಟ್ ಗರ್ಲ್ಸ್, ಮೆನ್ ಯಾರಿದ್ದಾರೆ ಅನ್ನೋದನ್ನು ನೋಡ್ಕೋಬೇಕಾಗತ್ತೆ. ಸೊ ನಾನೇನು ಮಾಡ್ತೀನಿ, ಚಿಲ್ಡ್ರನ್ ಅಂತ ಕೊಡ್ತೀನಿ. ಚಿಲ್ಡ್ರನ್ ಅಂತ ಕೊಟ್ಟಾಗ ಆ ಮಗು ಏನಾಗಬೇಕು ತಾಯಿಗೆ ಅಂತ ಕೇಳ್ಬಿಟ್ಟು ಇಲ್ಲಿ ಡೀಟೇಲ್ಸ್ ಕೇಳ್ತಾ ಇದ್ದಾರೆ. ಮತ್ತು ನಾವು ಸೇಮ್ ಮಗುವಿನ ಕಂಪ್ಲೀಟ್ ಡೀಟೇಲ್ ಇರುತ್ತೆ, ಸನ್, ಡಾಟರ್ ಆರ್ ಹಸ್ಬೆಂಡ್ ಅಂತ. ಸೊ ನಾವು ಅದರ್ಸ್ ಅಂತ ಹೇಳಿ ಮ್ಯಾರಿಡ್ ಆಗಿದೆ ಅಂತ ಕೇಳುತ್ತೆ, ಅದರ್ಸ್ ಅಂತ ಕೊಟ್ಟಿದ್ದೀವಿ, ಯಾಕೆಂದರೆ ಅದು ಮಗು ಅಲ್ವಾ, ಹಾಗಾಗಿ. ಎಸ್, ಸಪ್ಲಿಮೆಂಟ್ರಿ ಫುಡ್ ತೊಗೋತಾರೆ, ಎಸ್ ಅಂತ ಹೇಳಿ ಕೊಟ್ಬಿಡ್ತೀವಿ ಸಬ್ಮಿಟ್. ಸೊ ಇಲ್ಲಿ ನಾವು ಏನಾಯಿತು, ನಾವು ಇಲ್ಲಿ ಮತ್ತೆ ತಿರುಗಿ ಒಂದು ಗರ್ಭಿಣಿ ಮತ್ತು ಅದ್ರ ಜೊತೆಗೆ ಒಂದು ಮಗುವನ್ನು ನಾವು add ಮಾಡಿದ್ವಿ. ಸೊ ನೆಕ್ಸ್ಟು ಸೇಮ್ ಇದೇ ಥರನೇ ಪ್ರೊಸೀಜರ್ನ ಯೂಸ್ ಮಾಡಬೇಕಾಗತ್ತೆ. ನಾವಿಲ್ಲಿ ಮೆನ್ ಅಂತ ಕೊಟ್ಟಾಗ ಇಲ್ಲಿ ಏನೂ ಡೀಟೇಲ್ಸ್ ಬರೋದಿಲ್ಲ, ಅಲ್ಲಿ ಆಫ್ ಆಗಿರುತ್ತೆ. ಸೊ ನಾವೇನು ಮಾಡಬೇಕು, ಕ್ರಿಯೇಟ್ ನ್ಯೂ, ಅವ್ರ ಮೇಲೆ ಅವ್ರ ಗಂಡನ add ಮಾಡಬೇಕಂದ್ರೆ ಕ್ರಿಯೇಟ್ ನ್ಯೂ ಅಂತ ಕೇಳುತ್ತೆ. ಸೊ ಆ್ಯಡ್ ಫ್ಯಾಮಿಲಿ ಮೆಂಬರ್ಸ್ ಅಂತ ಕೇಳುತ್ತೆ. ಸೊ ನಾವು ಈಗ ಆಲ್ರೆಡಿ ನಾವು ಎಷ್ಟು ಜನ add ಮಾಡಿದ್ದೀವಿ, 3, 4, 4 ಜನ add ಮಾಡಿದ್ದೀವಿ. ಸೊ ನಾವೇನು ಮಾಡ್ತೀವಿ, ಮತ್ತೆ ತಿರುಗಿ ಮತ್ತೆ ಅದೇ ಬೆನಿಫಿಷಿಯರನ್ನ ತೊಗೊಳ್ತೀವಿ. ಪ್ರೆಗ್ನೆಂಟ್ ಆಗಲಿ ಇಲ್ಲ ಮದರ್ ಆಗಲಿ ನಾವು ತೊಗೋಬೇಕಾಗತ್ತೆ. ಸೊ ಇಲ್ಲಿ ಒಂದು ಫಲಾನುಭವಿನ ಮತ್ತೆ ತೊಗೊಳ್ತೀನಿ, ಯಾರನ್ನ ಇಲ್ಲಿ add ಮಾಡಿರ್ತೀನೋ ಅವ್ರನ್ನ ತೊಗೊಳ್ತೀನಿ, ಒಂದು ಗರ್ಭಿಣಿಯನ್ನು ತೊಗೊಳ್ತೀನಿ, ಯಾಕೆಂದರೆ ಅದಕ್ಕೆ ಹೇಳ್ತೀನಿ ನೆಕ್ಸ್ಟ್ ಏನಂತ. ಸೊ ಆ್ಯಡ್ ಫ್ಯಾಮಿಲಿ ಮೆಂಬರ್ಸ್ ಅಂತ ಇಲ್ಲಿ ಕೊಟ್ಟಿದ್ದಾರೆ. ಸೊ ಆ್ಯಡ್ ಫ್ಯಾಮಿಲಿ ಮೆಂಬರ್ಸ್ ಮೇಲೆ ನೀವು ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ್ಮೇಲೆ ಇಲ್ಲಿ ಕ್ರಿಯೇಟ್ ನ್ಯೂ ಪ್ರೊಫೈಲ್ ತೊಗೊಳ್ತೀನಿ. ಯಾಕೆ ಕ್ರಿಯೇಟ್ ನ್ಯೂ ಪ್ರೊಫೈಲ್ ತೊಗೊಳ್ತೀನಿ ಅಂದರೆ, ಆ ಫಲಾನುಭವಿ ತಗೊಂಡಾಗ ಅವಳು ಪ್ರೆಗ್ನೆಂಟ್ ಅಷ್ಟೇ, ಅವಳಿಗೆ ಮೊದಲೇನು ಮಗು ಇಲ್ಲ, ಇದೇ ಫಸ್ಟ್ ಪ್ರೆಗ್ನೆನ್ಸಿ ಇರೋದ್ರಿಂದ ಅವಳಿಗೆ ಪೋಷನ್ ಟ್ರ್ಯಾಕರಲ್ಲಿ ಯಾರೂ ಇರೋದಿಲ್ಲ, ಅಂದರೆ ಚಿಲ್ಡ್ರನ್ಸ್ ಇರೋದಿಲ್ಲ. ಸೊ ಅದು ತೋರಿಸುತ್ತೆ, ಅದು ಫಸ್ಟ್ ಇಡೀ ತೋರಿಸುತ್ತೆ, ಇಲ್ಲಿ ಯಾರು ಇದ್ದಾರಾ ಅಂತ ತೋರಿಸುತ್ತೆ, ಯಾರೂ ಇಲ್ಲ. ಸೊ ನಾನೇನು ಮಾಡ್ತೀನಿ, ಕ್ರಿಯೇಟ್ ನ್ಯೂ ಪ್ರೊಫೈಲನ್ನು ತೊಗೊಳ್ತೀನಿ. ಅರ್ಥ ಆಯ್ತಲ್ವಾ? ಸೊ ಈ ಕ್ರಿಯೇಟ್ ನ್ಯೂ ಪ್ರೊಫೈಲನ್ನು ತೊಗೊಂಡಾಗ ಇದರಲ್ಲಿ ಗಂಡನ ಆಧಾರ್ ಇರುತ್ತೆ, ನೇಮ್ ಇರುತ್ತೆ, ಮೇಲ ಫೀಮೇಲ, ರಿಲೇಷನ್ಶಿಪ್ಪು, ಮ್ಯಾರಿಡ್, ICDS ಸರ್ವಿಸನ್ನು ತೊಗೊಳಕ್ಕೆ ಅಂತ ಕೇಳ್ತಾ ಇದ್ದಾರೆ. ಸೊ ಅದರಲ್ಲಿ ಕೆಳಗೆ ನೋ ಅಂತ ಕೊಟ್ಟಾಗಿದೆ. ಸೊ ಇದು ಈ ಡೀಟೇಲ್ಸು ಬೇಕು ಅಂತ ಹೇಳಿದರೆ ನಾನು ಅದನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳಿರ್ತೀನಿ. ಸೊ ಇಷ್ಟೋ ತನಕ ಉಪಯುಕ್ತವಾದ ಮಾಹಿತಿಯನ್ನು ಪಡ್ಕೊಂಡಿದ್ದೀರಾ ಅಂತ ಭಾವಿಸ್ತಾ ಮತ್ತೆ ಹೊಸ ವಿಡಿಯೋದೊಂದಿಗೆ ಹೊಸ ವಿಷಯದೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ಧನ್ಯವಾದಗಳು. ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮಾತ್ರ ಮರಿಬೇಡಿ. Bye bye, take care.